ಇವತ್ತು ತಾವು ನೋಡ್ತಾ ಇದ್ದೀರಿ ಏನು ಮಾಧ್ಯಮದಲ್ಲಿ ಕಳೆದ ಮೂರು ದಿವಸದಿಂದ ರಾಜ್ಯ ಸರ್ಕಾರ ಅವೈಜ್ಞಾನಿಕವಾಗಿ ಡೀಸೆಲ್ ಮತ್ತೆ ಪೆಟ್ರೋಲ್ ದರನ ಏರಿಸಿರ್ತಕ್ಕಂಥದ್ದು ತಮಗೆಲ್ಲ ತಿಳಿದಿರುವ ಹಾಗೆ ಏನು ಇವತ್ತು ನಮ್ಮ ಒಂದು ವಾಹನ ಸರಕು ಸಾಗಾಣಿಕೆಗೆ ಬೇಕಾಗಿರುವಂಥ ಮೂಲಭೂತವಾಗಿ ಈ ಗೂಡ್ಸ್ ವೆಹಿಕಲ್ಗಳು, ಇದಕ್ಕೆ ದಿನನಿತ್ಯ ಪೆಟ್ರೋಲ್ ಡೀಸೆಲ್ ಬೇಕು. ಈ ಬೆಲೆನ ಇವರು ಅವೈಜ್ಞಾನಿಕವಾಗಿ ದಿಢೀರಂತ ಹೆಚ್ಚಿಸಿದ ಸಂದರ್ಭದಲ್ಲಿ ಆಟೋಮ್ಯಾಟಿಕ್ ಆಗಿ ಜನಸಾಮಾನ್ಯರು ಪ್ರತಿನಿತ್ಯ ಬಳಸುವಂತ ಎಲ್ಲ ಪದಾರ್ಥಗಳ ಮೇಲೆ ಕೂಡ ಪರಿಣಾಮ ಬೀರುವಂಥದ್ದು. ಹಾಗಾಗಿ ಇವತ್ತು ಎಲ್ಲ ರೇಟ್ಗಳು ದಿಢೀರಂತ ಹೆಚ್ಚಿಗೆ ಆಗುವಂತ ಸಂದರ್ಭ ಹೆಚ್ಚಿಗೆ ಇರೋದ್ರಿಂದ ದಯಮಾಡಿ ರಾಜ್ಯ ಸರ್ಕಾರ ಈ ಒಂದು ಬೆಲೆ ಏನು ಏರಿಸಿದೆ ಇದನ್ನ ರಾಜ್ಯ ಸರ್ಕಾರನೇ ಭರಿಸಿ ಇದ್ರ ಹೊರೆನ ಕಡಿಮೆ ಮಾಡಿ ಜನಸಾಮಾನ್ಯರು ಬದುಕಕ್ಕೆ ನೆಮ್ಮದಿಯಾಗಿ ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಈ ತತ್ಕ್ಷಣ ಏನಾದ್ರೂ ರಾಜ್ಯ ಸರ್ಕಾರ ಏರಿಸಿರುವಂತಹ ಪೆಟ್ರೋಲ್ ಡೀಸೆಲ್ ಬೆಲೆ ಇಳಿಸ್ಲಿಲ್ಲ ಅಂದ್ರೆ ಇನ್ನೂ ಕೂಡ ರಾಜ್ಯಾದ್ಯಂತ ಜೆ ಡಿ ಎಸ್ ಘಟಕದ ವತಿಯಿಂದ ಉಗ್ರ ಹೋರಾಟ ಮಾಡ್ತೀವಿ ಅಂತ ಈ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.